ಮಿತ್ರರೇ, ನಾನು ಚನ್ನಬಸವಯ್ಯ ಹುರುಳಿಯಾಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ, ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿದ್ಯಾರ್ಥಿ ಮಿತ್ರರೇ, ಇತ್ತೀಚೆಗೆ ನನ್ನ ಮಗಳು ಒಂದು ಸ್ಟೋರಿಂದ, ರಿಟೈಲ್ ಚೈನಿಂದ, ರಾಷ್ಟ್ರೀಯ ಮಟ್ಟದ ರಿಟೈಲ್ ಚೈನು, ಬಳ್ಳಾರಿಯಲ್ಲಿ ಸಾಕಷ್ಟು ರಿಟೈಲ್ ಚೈನ್ಗಳಿದ್ದಾವೆ, ಅದರಲ್ಲಿ ಯಾವುದೋ ಒಂದು, ನಾನು ಯಾವುದೇ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ, ಒಂದು ಸ್ಪ್ರೆಡ್ ತಂದಿದ್ಲು. ಈ ಬ್ರೆಡ್ಡು, ಚಪಾತಿ, ರೊಟ್ಟಿ ಇವುಗಳ ಮೇಲೆ ಹಾಕೊಂಡು ತಿನ್ನಲಿಕ್ಕೆ ಸ್ಪ್ರೆಡ್ ತಂದಿದ್ಲು. ಏನ ಸ್ಪ್ರೆಡ್ಡು? ಆಮಂಡ್ ಮತ್ತು ಚಾಕೊಲೇಟ್ ಸ್ಪ್ರೆಡ್. ನಾನು ಬ್ರ್ಯಾಂಡ್ ನೇಮನ್ನು ಬಳಸಲಿಕ್ಕೆ ಹೋಗೋದಿಲ್ಲ. ಅದರಲ್ಲಿರ್ತಕ್ಕಂತಹ ಚಾಕೋಲೇಟ್ನ ಪ್ರಮಾಣ, ಕೋಕೋ ಕ್ರಂಚಸ್, ಕೋಕೋ ಪ್ರಮಾಣ ಕೇವಲ 4.6% ಮತ್ತು ಆಮಂಡ್ನ ಪ್ರಮಾಣ, ಆಮಂಡ್ ಪೇಸ್ಟ್ನ ಪ್ರಮಾಣ 2.7. ಅಂದರೆ ಎಷ್ಟು ಕಡಿಮೆ ಪ್ರಮಾಣದ ಮೂಲ ವಸ್ತುವನ್ನು ಅದಕ್ಕೆ ಸೇರಿಸಿದ್ದಾರೆ ನೋಡಿ. ಇದೊಂದೇ ಅಲ್ಲ, ಮತ್ತೊಂದು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತ ಇಷ್ಟಪಡ್ತೇನೆ. ಟೆಂಡರ್ ಕೋಕೋನಟ್ ವಾಟರ್ ಬಾಟಲ್ ಅಂತ ಇತ್ತು. ನಾನು ಅಲ್ಲೂ ಕೂಡ ಬ್ರ್ಯಾಂಡ್ ನೇಮನ್ನು ತೆಗೆದುಕೊಳ್ಳೋದಿಲ್ಲ, ಅಲ್ಲೇ ಅದೇ ಶಾಪ್ನಲ್ಲೇ. ಆ ಟೆಂಡರ್ ಕೋಕೋನಟ್ ಅಲ್ಲಿ, ಟೆಂಡರ್ ಕೋಕೋನಟ್ ಅನ್ನ ತೆಗೆದುಕೊಂಡು ಇಂಗ್ರೀಡಿಯೆಂಟ್ಸ್ ಅನ್ನ ನೋಡಿದ್ರೆ ಮಿತ್ರರೇ, ಅದರಲ್ಲಿ ಕೇವಲ 9.6% ಮಾತ್ರ ಟೆಂಡರ್ ಕೋಕೋನಟ್ ಇದೆ, ಎಳನೀರಿದೆ. ಇನ್ನು ಉಳಿದದ್ದೆಲ್ಲ ಬೇರೆ ನೀರು, ಆಮೇಲೆ ಪ್ರಿಸರ್ವೇಟಿವ್ಸು ಇವೆಲ್ಲವನ್ನು ಸೇರಿಸಲಾಗಿದೆ. ವಿದ್ಯಾರ್ಥಿ ಮಿತ್ರರೇ, ನೀವೇನಾದರೂ ಖರೀದಿ ಮಾಡಬೇಕಾದ್ರೆ ಅದರ ಒಳಗಡೆ ಏನಿದೆ ಅಂತಕ್ಕಂಥದ್ದನ್ನು, ಇಂಗ್ರೀಡಿಯೆಂಟ್ಸ್ ಅನ್ನ ಪರೀಕ್ಷೆ ಮಾಡಿ ಖರೀದಿ ಮಾಡ್ತಕ್ಕಂಥ ಹವ್ಯಾಸವನ್ನು ಬೆಳೆಸಿಕೊಳ್ಳಿ ಮಿತ್ರರೇ. ಇದು ನಮ್ಮ ನಿಮ್ಮ ಒಳಿತಿಗಾಗಿ. ನಮಸ್ಕಾರ, ಧನ್ಯವಾದಗಳು.